ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ? ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವಿಡಿಯೋ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome back to Chandu Shivu. ಹಾಗೆ ಗೌರಿ ಗಣೇಶ ಹಬ್ಬನೂ ಕೂಡ ಮುಗೀತು. ನೀವೆಲ್ಲ ಹೇಗೆ ಹಬ್ಬ ಆಚರಣೆ ಮಾಡಿದ್ರಿ? ನಾವು ಕೂಡ ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡೋದು, ಹೇಗೆ ಆಚರಣೆ ಮಾಡೋದು ಅನ್ನೋ ವಿಡಿಯೋಗಳು ಇವು. ಹಾಗೆಯೇ ನಾವು ಸ್ವರ್ಣ ಗೌರಿ ವ್ರತವನ್ನು ಹೇಗೆ ಮಾಡ್ತೀವಿ, ಅದಕ್ಕೆ ಒಂದು ಪೌರಾಣಿಕ ಕಥೆನೂ ಕೂಡ ಸಹ ಇದೆ. ಗೌರಿ ಅಂದರೆ ಯಾರು? ಪಾರ್ವತಿ. ಸ್ವರ್ಣ ಅಂದರೆ ಬಂಗಾರ. ಹಾಗೆಯೇ ಪಾರ್ವತಿ ದೇವಿಯು ಭೂಲೋಕಕ್ಕೆ ಬರುವಂಥ ದಿನವನ್ನೇ ನಾವು ಗೌರಿ ಹಬ್ಬ ಆಗಿ ಆಚರಣೆ ಮಾಡ್ತೀವಿ. ಅದನ್ನೇ ಸ್ವರ್ಣ ಗೌರಿ ವ್ರತ ಅಂತಲೂ ಕೂಡ ಕರಿತೀವಿ. ಸಕಲ ಅಷ್ಟ ಸೌಭಾಗ್ಯವನ್ನು ನೀಡಲಿ ಅಂತ ಹೇಳಿ ದೇವಿ ಪಾರ್ವತಿಗೆ ನಾವು ವ್ರತವನ್ನು ಆಚರಣೆ ಮಾಡಿ ಪೂಜೆ ಪುನಸ್ಕಾರಗಳನ್ನ ನೆರವೇರಿಸ್ತೀವಿ. ಹಾಗೆ ಏನು ಶೋ ಪೌರಾಣಿಕ ಕಥೆ ಇದೆ ಅಂತ ನಾವು ಕೂಡ ತಿಳ್ಕೊಳ್ಳೋಣ. ಹಾಗೆಯೇ ಗೌರಿ ಶಿವನ ಅರ್ಧಾಂಗಿಯಾದಂಥ ದಕ್ಷ ಮಹಾರಾಜನ ಮಗಳಾಗಿ ಜನಿಸಿದವರು ದ್ರಾಕ್ಷಾಯಣಿ ದೇವಿ. ದ್ರಾಕ್ಷಾಯಣಿ ದೇವಿಯವರು ಅವರ ತಂದೆ ಮನೆಯಲ್ಲಿ ನಡೆಯುತ್ತಿದ್ದಂತಹ ಯಾಗಕ್ಕೆ ಬರ್ತಾರೆ. ಯಾಗ ನಡೆಯುತ್ತಾ ಇರುವಂತಹ ಸ್ಥಳದಲ್ಲಿ ಅವ್ರಿಗೆ ಅವಮಾನ ಕೂಡ ಆಗುತ್ತೆ. ಆ ಅವಮಾನವನ್ನು ಸಹಿಸಿಕೊಳ್ದಲ್ದಲೆ ಅವರು ತನ್ನ ತಂದೆಯವರು ಮಾಡ್ತಾ ಇದ್ದಂಥ ಆ ಯಾಗಕ್ಕೆ ಹಾರಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡ್ಕೊಳ್ತಾರೆ.
ನಂತರ ದೇವಿಯವರು ಜನಿಸಿದ್ದು ಹಿಮವಂತನ ಮಗಳಾಗಿ ಪಾರ್ವತಿ ದೇವಿಯಾಗಿ ಜನಿಸ್ತಾರೆ. ಹಾಗೆ ಶಿವಪರಮಾತ್ಮನನ್ನೇ ವಿವಾಹವಾಗಬೇಕೆಂದು ಕೂಡ ಘೋರ ತಪಸ್ಸನ್ನು ಆಚರಣೆ ಮಾಡಿ ತಪಸ್ಸಿಗೆ ಒಲಿದಂಥ ಶಿವಪರಮಾತ್ಮನು ಪಾರ್ವತಿಯವರನ್ನು ಕೂಡ ವರಿಸ್ತಾರೆ. ನಂತರ ಪಾರ್ವತಿ ದೇವಿ ಕೈಲಾಸಕ್ಕೆ ಹೋಗಿ ಅಲ್ಲೇ ಕೈಲಾಸಿವಾಸಿ ಕೂಡ ಆಗ್ತಾರೆ. ಪಾರ್ವತಿ ದೇವಿಯು ತನ್ನ ತವರು ಮನೆಯಾದಂಥ ಭೂಲೋಕಕ್ಕೆ ವರ್ಷಕ್ಕೊಮ್ಮೆ ಆಗಮಿಸುತ್ತಾರೆ. ಹಾಗೆಯೇ ಅಲ್ಲಿ ಪೂಜೆ ಪುನಸ್ಕಾರಗಳನ್ನ ಸ್ವೀಕರಿಸಿ ಹಾಗೆ ಬಾಗಿಣವನ್ನು ಸ್ವೀಕರಿಸಿ ಮರು ಕೈಲಾಸಕ್ಕೆ ಹೋಗ್ತಾರೆ. ಪಾರ್ವತಿ ದೇವಿಯವರನ್ನು ವಾಪಸ್ ಕೈಲಾಸಕ್ಕೆ ಕರ್ಕೊಂಡೋಗಲು ಬರುವಂಥವ್ರು ಒಂದು ಯಾರು ಅಂದರೆ ಅವರ ಸುಪುತ್ರನಾದಂಥ ವಿನಾಯಕ. ಹಾಗೆಯೇ ಗೌರಿ ವ್ರತವನ್ನು ಮಾಡಿದ ಮರುದಿನವೇ ಕೂಡ ನಾವು ಗಣಪತಿಯ ಪೂಜೆನೂ ಕೂಡ ನೆರವೇರಿಸ್ತೀವಿ. ಹಾಗೆ ಭೂಲೋಕಕ್ಕೆ ಗಣಪತಿ ಅಂದರೆ ವಿನಾಯಕನೂ ಕೂಡ ಆಗಮಿಸ್ತಾರೆ. ಹಾಗಾಗಿ ನಾವು ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡ್ತೀವಿ. ನಮ್ಮ ಮನೆಯಲ್ಲಿ ನಾವು ಹೇಗೆ ಹಬ್ಬ ಆಚರಣೆ ಮಾಡ್ತೀವಿ ಅಂದರೆ, ನಮ್ಮ ಮನೆಯಲ್ಲಿ ಮುಂಚೆಯಿಂದ ಹೇಗೆ ಮಾಡ್ಕೊಂಬಂದಿದ್ದಾರೋ ಅದೇ ಥರನೇ ನಾವು ಕೂಡ ಮಾಡ್ತಾಯಿದ್ದೀವಿ. ಹಾಗೆ ನಾವು ಏನು ಕೂಡ ಚೇಂಜಸ್ ಏನು ಮಾಡಿಲ್ಲ. ಹಾಗೆಯೇ ನಾವು ಬಾಗಿಣಕ್ಕೆ ಕೊಟ್ಟಂಥ ಬಟ್ಟೆಗಳು ಹಾಗೆ ಮತ್ತು ಹಣ್ಣು ಹೂವು ಎಲ್ಲ ತಂದು ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ದೇವ್ರ ಮನೆಯಲ್ಲಿಟ್ಟು ಒಂದು ಬಾಳೆ ಎಲೆಗಳನ್ನ ಹಾಕಿ ಅದರ ಮೇಲೆ ಬಟ್ಟೆಗಳು ಮತ್ತು ಹಣ್ಣು ಎಲ್ಲ ಕೂಡ ಜೋಡಿಸಿ ನಾವು ಏನು ಪೂಜೆಗೆ ನೈವೇದ್ಯಕ್ಕೆ ಮಾಡಿರ್ತೀವೋ ಅಡುಗೆಗಳನ್ನ ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ತೀವಿ. ಹಾಗೆಯೇ ಆ ಹಬ್ಬದ ದಿವಸನೇ ಮರಗಳನ್ನ ಗಂಜಲದಲ್ಲಿ ಎಲ್ಲ ಒರೆಸಿ ಅದನ್ನು ಒಣಗಿಸಿ ಹಾಗೆ ಹಸೆಕಲ್ಲು ಅಥವಾ ಒಳಕಲ್ಲು ಅದ್ರ ಹತ್ರನೇ ಇಟ್ಟು ಅದಕ್ಕೂ ಕೂಡ ಬಾಗಿಣಕ್ಕೆ ಕೊಟ್ಟಂತಹ ಹಣ್ಣು ಮತ್ತು ಹಣ್ಣುಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿ ಒಳಕಲ್ಲು ಹತ್ರನೇ ಸೌತೆಕಾಯಿನೂ ಕೂಡ ಒಡೆದು ಪೂಜೆ ಮಾಡ್ತೀವಿ. ಹಾಗಾಗಿ ಇದೇ ಥರನೇ ಮಾಡೋದು ನಮ್ಮ ಮನೆಯಲ್ಲಿ ಗೌರಿ ಹಬ್ಬನ. ನಂತರ ಪೂಜೆ ಎಲ್ಲ ಆದಮೇಲೆ ಬಾಗಿಣಕ್ಕೆ ಕೊಟ್ಟಿರ್ತಾರಲ್ಲ ಹಣ್ಣು, ಅದನ್ನೆಲ್ಲ ಮತ್ತು ಬಳೆ ಹಣ್ಣುಗಳು ಹಾಗೆಯೇ ಕುಂಕುಮಕ್ಕೆ ಕರೆದು ಕೊಟ್ಟು ಕುಂಕುಮ ಹಾಗೆ ಹಣ್ಣುಗಳನ್ನ ಕೊಟ್ಟು ಕಳಿಸ್ತೀವಿ. ನಮ್ಮನೆಯಲ್ಲಿ ನಾವು ಇದೇ ಥರನೇ ಹಬ್ಬ ಮಾಡೋದು ಗೌರಿ ಹಬ್ಬನ.
ಹಾಗೆಯೇ ನಮ್ಮ ಅಕ್ಕಪಕ್ಕದ ಮನೆಯವರು ಕೂಡ ಬರ್ತಾರೆ ಕುಂಕುಮ ಇಸ್ಕೊಳೋದಕ್ಕೆ, ಅವರು ಕೂಡ ಕರೀತಾರೆ, ನಾವು ಹೋಗಿ ಕುಂಕುಮನ ತೊಗೊಂಡು ಬರ್ತೀವಿ. ಹಾಗೆಯೇ ಸಂಜೆ ಪೂಜೆ ಎಲ್ಲ ಆದಮೇಲೆ ಪ್ರಸಾದಕ್ಕೆ ಇಟ್ಟಿದ್ವಲ್ಲ ದೇವ್ರ ಮನೆಯಲ್ಲಿ, ಅದೇ ಪ್ರಸಾದನ ಎಲ್ಲ ತೊಗೊಂಡೋಗಿ ನಾನು ಹಸುಗೆ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ನಾವು ಎಲ್ಲ ಪೂಜೆ ಮಾಡಿದ್ದು ಆ ಹಸುಗೆ ಕೊಟ್ಟರೆ ನಮ್ಮ ಪೂಜೆಯೂ ಕೂಡ ಸಾರ್ಥಕ ಆಗುತ್ತೆ ಅನ್ನೋ ನನ್ನ ನಂಬಿಕೆ. ಹಾಗೆಯೇ ಸಂಜೆ ಹಾಗೆ ಎಲ್ಲ ಕೆಲಸ ಆದಮೇಲೆ ಸಂಜೆ ಸ್ವಲ್ಪ ಗಣೇಶನ ಹಬ್ಬಕ್ಕೆ ನೈವೇದ್ಯಕ್ಕೆ ಸ್ವಲ್ಪ ಮೋದಕ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೋದಕನ ನಾನು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ ತೊಗೊಂಡಿದ್ದೀನಿ. ಅದು ಆಪ್ಷನಲ್, ಬೇಕಾದರೆ ಹಾಕ್ಕೊಬೋದು, ಯಾವುದಿರುತ್ತೋ ಅದನ್ನು ಹಾಕಿ ಮನೇಲಿ ಮಾಡ್ಕೊಬೋದು. ಹಾಗೆ ಕೊಬ್ಬರಿ ಹಾಗೆ ಎಳ್ಳನ್ನು ತೊಗೊಂಡಿದ್ದೀನಿ, ಒಂದೆರಡು ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ ನೈವೇದ್ಯಕ್ಕೆ. ಹಾಗೆಯೇ ಮೋದಕಕ್ಕೆ ರೆಡಿ ಮಾಡ್ಕೊಂಡಿದ್ದಂಥ ಡ್ರೈ ಫ್ರೂಟ್ಸ್ದು ಎಲ್ಲ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಿ ದೇವರ ನೈವೇದ್ಯಕ್ಕೆ ಸ್ವಲ್ಪ ಕರ್ಜಿಕಾಯಿನೂ ಕೂಡ ರೆಡಿ ಮಾಡಿಕೊಂಡೆ. ಬೆಳಗ್ಗೆ ಮಾಡೋದಕ್ಕೆ ಲೇಟಾಗುತ್ತೆ ಅಂತ ಹೇಳಿ ರಾತ್ರಿಯೇ ಸ್ವಲ್ಪ ಕರ್ಜಿಕಾಯಿ ಮತ್ತು ಮೋದಕನ ರೆಡಿ ಮಾಡಿ ಇಟ್ಟು, ಹಾಗೆಯೇ ಬೆಳಗ್ಗೆ ಗಣೇಶನ ಪೂಜೆಗೂ ರೆಡಿ ಮಾಡ್ಕೊಳ್ಬೇಕಲ್ಲ, ಹಾಗಾಗಿ ಹಾಗೆಯೇ ಬೆಳಗ್ಗೆ ಐದು ಗಂಟೆಗೇ ಎದ್ದು ಸ್ವಲ್ಪ ರಾತ್ರಿಯೇ ಕಡುಬು ಮಾಡೋದಕ್ಕೆ ಕಡಲೆಬೇಳೆನ ನೆನೆಸಿಟ್ಟಿದ್ದೆ. ನಾನು ಕೂಡ ಡ್ರೈ ಒಂದು ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತೇಳಿ ರಾತ್ರಿ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟೆ, ಅದನ್ನು ಕೂಡ ಮಾಡಿ ಇಟ್ಕೊಂಡಿದ್ದೀನಿ ಬೆಳಗ್ಗೆ ಕುಡಿಯೋಣ ಅಂತ ಹೇಳಿ. ಹಾಗೆ ಬೆಳಗ್ಗೆನೇ ಕಡುಬು, ಸಿಹಿ ಕಡುಬು ಮತ್ತು ಖಾರದ ಕಡುಬನ್ನು ಕೂಡ ಮಾಡ್ತಾಯಿದ್ದೀನಿ. ಸಿಹಿ ಕಡುಬಿಗೆ ನಾನು ಹೇಗೆ ಹೂರಣ ಮಾಡ್ಕೊತೀನಿ ಅಂದರೆ, ಬೆಲ್ಲನ ಕರಗಿಸ್ಕೊಂಡು ಅದಕ್ಕೆ ಕಾಯಿನ ತುರಿದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಪಾಕಕ್ಕೆ, ಅಂದರೆ ಸ ಪಾಕ ಏನು ಮಾಡ್ಕೊಳೋದಿಲ್ಲ, ಬರೀ ಬೆಲ್ಲನ ಕರಗಿಸ್ಕೊಂಡು ಅದಕ್ಕೆ ಹಾಕಿ ಕಾಯನ್ನು ಕುದಿಸಿ ಅದಕ್ಕೆ ನಾವು ಕಡಲೆ ಹಿಟ್ಟು, ಹಾಗೆಯೇ ರಾತ್ರಿಯೂ ಕೂಡ ಅದನ್ನು ರೆಡಿ ಮಾಡಿಟ್ಟಿದ್ದೆ. ನಾವು ಇದಕ್ಕೆ ಏನೇನು ಹಾಕಿದ್ದೀನಿ ಅಂದರೆ ಕಡಲೆ ಹಿಟ್ಟು ಮತ್ತು ಕಡಲೆ ಬೀಜ, ಎಳ್ಳು, ಏಲಕ್ಕಿ, ಶುಂಠಿ ಹಾಕಿ ರೆಡಿ ಮಾಡಿ ರಾತ್ರಿಯೇ ಇಟ್ಟಿದ್ದೆ. ಬೆಳಗ್ಗೆ ಮಾರ್ನಿಂಗ್ ಬೇಗ ಆಗೋದಿಲ್ಲ ಪೂಜೆ ಅಷ್ಟೊತ್ತಿಗೆ, ಅಂದರೆ ನಮ್ಮೂರಿನಲ್ಲೇ ಗಣಪತಿ ಇಡ್ತಾರೆ, ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಗೆ ನೈವೇದ್ಯ ತೊಗೊಂಡೋಗ್ತೀನಿ ತೊಗೊಂಡೋಗ್ತೀವಿ. ಹಾಗಾಗಿ ಬೇಗ ಮಾಡಬೇಕಲ್ಲ, ಬೆಳಗ್ಗೆನೇ ರಾತ್ರಿಯೇ ರೆಡಿ ಮಾಡಿಟ್ಟಿದ್ದೆ. ಕಡಲೆ ಎಲ್ಲ ಮಿಕ್ಸಿಗೆ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಹಾಗೆ ಖಾರದ ಕಡುಬು ಮಾಡೋದಕ್ಕೂ ಕೂಡ ರೆಡಿ ಮಾಡಿಕೊಂಡೆ. ನಮ್ಮನೆಯವ್ರಿಗೂ ಕೂಡ ಅವತ್ತು ರಜೆ ಇರಲಿಲ್ಲ, ಆಫೀಸಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಮಾರ್ನಿಂಗು ತಿಂಡಿಗೇ ಸ್ವಲ್ಪ ಸಾಂಬಾರಿತ್ತು, ಅದಕ್ಕೇ ರೈಸ್ ಮಾಡಿ ಕಡುಬು ಮಾಡಿದ್ದು, ಸಿಹಿ ಕಡುಬು ಮತ್ತು ಖಾರದ ಕಡುಬನ್ನು ಮಾಡಿದ್ವು. ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಮನೆ ಕೆಲಸ ಅಂದರೆ ಕಡುಬುಗಳನ್ನೆಲ್ಲ ಮಾಡಿ, ಹಾಗೆ ಅಮ್ಮ ಕೂಡ ಎಲ್ಪ್ ಮಾಡಿದ್ರು. ಕಡುಬನ್ನೆಲ್ಲ ನಾನು ಹರ್ಕೊಟ್ಟು ಅರ್ಧಂಗೆ ಅವರು ಎಲ್ಲ ಮಡಚ್ಕೊಟ್ರು. ನಾನು ಸ್ವಲ್ಪ ನೈವೇದ್ಯಕ್ಕೆ ಕರ್ಜಿಕಾಯಿನಲ್ಲೇ ಮಾಡ್ತೀವಲ್ಲ, ಅದರಲ್ಲೇ ಹಾಕಿ ನೈವೇದ್ಯಕ್ಕೆ ಮಾಡಿ ಎತ್ತಿಟ್ಟೆ. ಮನೆಗೆ ಮತ್ತು ಗಣೇ ಗಣೇಶನ ಗುಡಿ ಹತ್ರ ತೊಗೊಂಡೋಗೋದಕ್ಕೆ ಅಲ್ಲೂ ಕೂಡ ಮಾಡಿ ಎತ್ತಿಟ್ಟು, ನಂತರ ನಮ್ಮನೆಯವರು ಕೂಡ ಅವರು ಕೂಡ ಒಂದೆರಡು ಕಡುಬು ತಿಂದು ಆಫೀಸಿಗೆ ಹೋದರು. ಹಾಗಾಗಿ ಬೆಳಗ್ಗೆನೇ ಮಾಡಿದ್ದೆ ಅನ್ನ ಸಾಂಬಾರು ಮತ್ತು ಕಡುಬು, ಅದೇನೇ ಅವತ್ತು ರೆಡಿ ಮಾಡಿ ಬೇಗ ದೇವ್ರ ಪೂಜೆನೂ ಕೂಡ ಮುಗಿಸ್ಕೊಂಡು, ನಾವು ಗಣೇಶನೇನು ತೊಗೊಂಡು ಬಂದಿರಲಿಲ್ಲ, ಮನೆಯಲ್ಲಿ ಇದ್ದಂತಹ ಗಣಪತಿಗೇ ನಾನು ಮಾಡಿಟ್ಟದನ್ನ ಮಾಡಿದ್ನಲ್ಲ ನೈವೇದ್ಯಕ್ಕೆ ಅದನ್ನೆಲ್ಲ ಇಟ್ಟು ಪೂಜೆ ಕೂಡ ಮುಗಿಸ್ದೆ. ಹಾಗೆಯೇ ನಂತರ ನಮ್ಮನೆಯಲ್ಲಿ ದೇವ್ರ ಪೂಜೆ ಮಾಡಿ ಅಲ್ಲಿಗೆ ತೊಗೊಂಡೋಗೋದಕ್ಕೆ ನೈವೇದ್ಯಕ್ಕೆ ಕರ್ಜಿಕಾಯಿ ಮತ್ತು ಮೋದಕ, ಮೊಸರನ್ನ, ಗರಿಕೆ ಹೂವು, ಬಾಳೆಹಣ್ಣು, ಎಳ್ಳೆದೆಲೆ ಅಡಿಕೆ ಮತ್ತು ಕಾಯಿ ಎಲ್ಲ ಎತ್ತಿಟ್ಟಿದ್ವು. ಅಲ್ಲಿ ಪೂಜೆ ಅಷ್ಟೊತ್ತಿಗೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಅಲ್ಲೂ ಕೂಡ ಪೂಜೆ ಮಾಡಿ ಎಲ್ಲ ಮುಗಿಸಿದ್ರು. ನಾವು ಕೂಡ ಪೂಜೆ ಮಾಡಿ ಗಣಪತಿಯ ಪ್ರಸಾದವನ್ನು ಇಸ್ಕೊಂಡು ಮನೆಗೆ ಬಂದೆವು. ಏನೋ ಒಂಥರ ಖುಷಿ, ಗಣೇಶನಿಗೆ ನೈವೇದ್ಯಕ್ಕೆ ಇದೆಲ್ಲ ಮಾಡಬೇಕು ಅಂದರೆ ಒಂಥರ ಖುಷಿ ಆಗೋದು ನನಗಂತೂ. ಹಾಗೆಯೇ ವರ್ಷ ವರ್ಷವೂ ಇದೇ ಥರನೇ ಇರುತ್ತೆ, ನನ್ನ ಹಬ್ಬ ಇದೇ ಥರನೇ ಮಾಡೋದು. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. Thank you for watching. Bye, take care.